ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ.
ಯಾರೂ ಸಹ ಮನೆ ಪೂಜೆ ಮಾಡಿರಲ್ಲ. ನಾವು ಇವತ್ತಿನವರೆಗೆ ಯಾವತ್ತೂ ಒಂದು ದಿವಸ ಮಾಡಿರ್ಬೋದೇನೋ, ಆದರೆ ಈ ಒಂದು ಸುಸಂದರ್ಭವನ್ನು ಒದಗಿಸಿಕೊಟ್ಟಿದ್ದಾರೆ ನಮ್ಮ ಪರಮ ಪೂಜ್ಯರು.
ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ.
ನನ್ನ ಮಗ ಉದ್ಧಾರ ಆಗಬೇಕು, ನನ್ನ ಮಗ ಚೆನ್ನಾಗಿ ಬಾಳ್ಬೇಕು, ಸಂತೋಷವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಸಾಧನೆ ಮಾಡಬೇಕು, ಇಷ್ಟೇ ಅಲ್ವೇನ್ರಮ್ಮ? ಅಥವಾ ಹಾಳು ಮಾಡಬೇಕು ಅಂತ ಏನಾದ್ರು ಐಡಿಯಾ ಇದೆಯಾ?
ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ.
ಈ ಸಂಸ್ಕಾರ ಅನ್ನೋದು ನಾವು ನಮ್ಮ ತಾಯಂದ್ರಿಗೆ ನಮ್ಮ ಸ್ಕೂಲುಗಳಲ್ಲಿ ಈ ಥರ ಮಾಡ್ತಾ ಇರಲಿಲ್ಲ ನಮ್ಮ ಇದ್ರ ನಮ್ಮ ಟೈಮಲ್ಲಿ. ಇವಾಗ ಚೆನ್ನಾಗಿದ್ನೆಲ್ಲ ಹೇಳ್ಕೊಟ್ಟು ಮಾಡಿಸ್ತಾರೆ, ತುಂಬ ಖುಷಿ ಆಗ್ತಿದೆ.
ಅಮ್ಮ ಅಮ್ಮ, I love you.
nelamangala ದ ಪವಾಡ ಶ್ರೀ ಬಸವಣ್ಣ ದೇವರ ಮಠದಲ್ಲಿ ತಾಯಂದಿರ ದಿನ, ಬುದ್ಧ ಪೂರ್ಣಿಮಾ, ವಿಶ್ವ ನಗು ದಿನ, ಕುಟುಂಬದ ಅಂತಾರಾಷ್ಟ್ರೀಯ ದಿನ, ಅಂತಾರಾಷ್ಟ್ರೀಯ ದಾದಿಯರ ದಿನದ ಆಚರಣೆ ಮಾಡಲಾಯಿತು.
ಆರೋಗ್ಯವಾಗಿ ಪ್ರಾಪ್ತಿಯಾಗಲಿ, ನಮ್ಮ ಇಷ್ಟಾರ್ಥ ಈಡೇರಲಿ, ನಾವು ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾವಂತರಾಗಿ ನ್ಯಾಯ ನೀತಿಯಿಂದ ನಡೀತೇವೆ ಅಂತ ಸಂಕಲ್ಪ ಮಾಡ್ಕೊಂಡು ದೃಢ ಕಾರ್ಯವನ್ನು ಮಾಡ್ಕೊಂಡು ನಿಮ್ಮ ಆತ್ಮದೇವರನ್ನ ಸ್ಮರಣೆ ಮಾಡ್ಕೊಳ್ಳಿ. ಯೋಪಾಂ ಪುಷ್ಪಂ ಭೇದ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ ಚಂದ್ರಮಾ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನಾನ್ ಭವತಿ. ಮಂದಾರ ಬಿಲ್ವ ಹರಿಚಂದನ ಪಾರಿಜಾತೈ ಮತ್ತಾಳ ನಂದನಿನ ಸಧ್ವನಿವಂತ ಗೀತೈಃ.
ನನ್ನ ಮಗ ಉದ್ಧಾರ ಆಗಬೇಕು, ನನ್ನ ಮಗ ಚೆನ್ನಾಗಿ ಬಾಳ್ಬೇಕು, ಸಂತೋಷವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಸಾಧನೆ ಮಾಡಬೇಕು, ಇಷ್ಟೇ ಅಲ್ವೇನ್ರಮ್ಮ? ಅಥವಾ ಹಾಳು ಮಾಡಬೇಕು ಅಂತ ಏನಾದ್ರು ಐಡಿಯಾ ಇದೆಯಾ? ಇಲ್ಲ ಅಲ್ವೇ? ಬಹಳ ಮುಖ್ಯ ಹುಡುಗರು, ನೀವುಗಳು ತಿಳ್ಕೋಬೇಕು. ನಿಮಗೆ ಒಂದು ಅದ್ಭುತವಾದ ಒಂದು ಆಶ್ರಮ ಸಿಕ್ಕಿದೆ. ಆಶ್ರಮದ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ನೀವು. ನೀವುಗಳು ಒಳ್ಳೆಯ ಸಂಸ್ಕಾರವನ್ನು ಪಡಿಬೇಕು. ನೀವು ನಿಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮಂದ್ರು ಎಲ್ಲರೂ ಕೂಡ ಮನೆಯಲ್ಲಿ ತುಂಬ ಚೆನ್ನಾಗಿ ಸಹ ತಾಯಿಗೆ ಸಹಾಯ ಮಾಡಿಕೊಂಡು ನೀವು ಅದ್ರ ಮುಂದೆ ಅಮ್ಮನಿಗೆ ಗೌರವ ಕೊಟ್ಕೊಂಡು ಪ್ರೀತಿ ವಿಶ್ವಾಸದಿಂದ ಸಹಾಯ ಮಾಡ್ಕೊಂಡು ಬರ್ಬೇಕು, ಹೌದಾ?
ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಪೀಠಾಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಪೋಷಕರು ಆಗಮಿಸಿದ್ದು, ಪ್ರಮುಖವಾಗಿ ತಾಯಂದಿರ ದಿನದ ಅಂಗವಾಗಿ ತಾಯಿಯ ಮಹತ್ವ ಎಂಥದ್ದು, ತಂದೆ ತಾಯಿಯನ್ನ ಮಕ್ಕಳು ಯಾವ ರೀತಿ ನೋಡಿಕೊಳ್ಳಬೇಕು, ಅವರಿಗೆ ಯಾವ ರೀತಿ ಗೌರವ ನೀಡಬೇಕು, ಜೊತೆಗೆ ನಮ್ಮ ಸಂಸ್ಕೃತಿ ಆಚಾರ ವಿಚಾರ ಸೇರಿದಂತೆ ಇನ್ನಿತರ ವಿಚಾರಗಳ ಬಗ್ಗೆ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ವಿದ್ಯಾರ್ಥಿಗಳಿಗೆ ಪ್ರವಚನ ಮಾಡಿದ್ರು.
ಇದೊಂದು ಈ ವರ್ಷದ ಮೊದಲನೆಯ ಕಾರ್ಯಕ್ರಮ.
ಮೊದಲನೆಯ ಕಾರ್ಯಕ್ರಮದ ಒಂದು ವಿಶೇಷ, ನಮ್ಮ ಹತ್ತನೇ ತರಗತಿಯ ಬಹುತೇಕ ವಿದ್ಯಾರ್ಥಿಗಳಿಗೆ ತಾಯಂದಿರ ಆಶೀರ್ವಾದ ಪ್ರತಿನಿತ್ಯ ಮನೇಲಿ ಸಿಗ್ತಕ್ಕಂಥದ್ದು ಅದೇನು ವಿಶೇಷ ಏನಲ್ಲ. ಇವತ್ತು ನಮ್ಮಲ್ಲೇನಪ್ಪ ವಿಶೇಷ ಅಂತಂತಂದ್ರೆ, ತಾಯಂದಿರು ಬಂದು ತಮ್ಮ ಶಾಲೆಯಲ್ಲಿ ಪಾದಪೂಜೆ ಮಾಡಿ ನನ್ನ ಮಗನಿಗೆ ಆಯುರು, ಆರೋಗ್ಯ, ಐಶ್ವರ್ಯ ಮತ್ತು ವಿದ್ಯವನ್ನ ವೃದ್ಧಿ ಮಾಡ್ತಕ್ಕಂಥ ಒಂದು ಆಶೀರ್ವಾದ ಮಾಡ್ತಕ್ಕಂಥದ್ದು ಎಲ್ಲರ ಸಮ್ಮುಖದಲ್ಲಿ ಮಾಡಿರ್ತಕ್ಕಂಥದ್ದು. ಇದು ವಿಶೇಷವಾಗಿರ್ತಕ್ಕಂಥ ದಿವಸ. ಇದು ತಾಯಂದಿರಿಗೂ ವಿಶೇಷ, ನಮ್ಮ ಮಕ್ಕಳಿಗೂ ಕೂಡ ವಿಶೇಷ, ಜೊತೆಗೆ ನಮಗೂ ಕೂಡ ವಿಶೇಷ.
ಇನ್ನು ಮಠಕ್ಕೆ ಸೇರಿದ ಶಾಲೆಯ ನೂರಾರು ವಿದ್ಯಾರ್ಥಿಗಳು ತಮ್ಮ ತಾಯಂದಿರಿಗೆ ಪಾದಪೂಜೆ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದರು.
ಓಂ ಆಪೋಜಿಷ್ಟಾಮಯ ಭವಸ್ತಾರ ಭೋಕ್ಷೇ ದದಾತನ ಮಹೇರ್ಣಾಯ ದಕ್ಷಜ ಯಾವ ಶಿವತಮಾನಸಸ್ತಸ್ಯ ವಾದೀದೇವಃ ಉಷತೀರಿವ ಮಾತರಃ ತಸ್ಮಾ ಅರಂಗಮಾಪವಾಜಸ್ಯ ಕ್ಷಯಾಯ ಜನ್ಮತ ಆಪೋಜನಯತ ಆಚನಃ.
ಪ್ರದೀಪ, ನೀರು ಕ್ಲೀನ್ ಆಗ್ತದೆ, ಇನ್ನೊಬ್ರು ಬಕೆಟಲ್ಲಿ ನೀರು ಕೊಡು.
ಸ್ವಲ್ಪ ನೀರು ಪೂರ್ತಿ ತೊಳೆ ಹಿಂದಡಿ ಉಂಡಿ ಎಲ್ಲ ನೀರು ಬಕೆಟ್ ನೀರು ಹಾಕೊಳ್ಳಿ ತಿರ್ಗಾ
ಪಾದ ಪೂರ್ತಿ ತೊಳಿಬೇಕು, ನೀರು ಕೊಡ್ತಾರೆ. ಹಿಂಡಿವರೆಗೂ ಪಾದ ಕ್ಲೀನಾಗಿ ತೊಳಿಬೇಕು.
ನೀಟಾಗಿ ಎಲ್ಲಾರು ತೊಳಿರಿ ಇಂಡಿ ಸಮೇತ.
ನೀರು ಕೊಡಿ ಪಾದ.
ಸದ್ಯ ಜಾತಂ ಪ್ರಪದ್ಯಾಮಿ ಸದ್ಯ ಜಾತಾಯ ವೇ ನಮೋ ನಮಃ. ಭವೇ ಭವೇನಾದಿ ಭವೇ ಭವಸ್ಸಮಾನ್ ಭವದ್ಭವಾಯ ನಮಃ. ಆಮೇನ್. ಆಮೇನ್. ಸಾಕು. ಪಾದ ಎತ್ತಿ ಎಲ್ಲರೂ.
ಪಾದ ಎಲ್ಲ ತೊಳೆ ಕ್ಲೀನಾಗಿ ಸೀಟ್ಕೊಂಬಿಡಿ. ಫಸ್ಟ್ ಪಾದ ಎಲ್ಲ ಸೀಟ್ಬಿಡಿ, ಒದ್ದೆ ಇಲ್ಲದ ಹಾಗೆ ಪಾದ ಸೀಟ್ಬೇಕು. ಅಕ್ಕಪಕ್ಕ ಊದ್ಕಡ್ಡಿ ಇದೆ, ದೀಪ ಇದೆ, ಬಟ್ಟೆ ಕಡೆ ಗಮನ ಇರಲಿ, ಎಚ್ಚರಿಕೆ ಇರಲಿ. ಎಚ್ಚರಿಕೆಯಿಂದ ನೀವು ಕೆಲಸ ಮಾಡ್ಬೇಕಲ್ಲಿ. ಪೂಜೆ ಮಾಡೋದ್ರ ಕಡೆನೂ ಗಮನ ಇರಬೇಕು, ಊದ್ಕಡ್ಡಿ ದೀಪದ ಕಡೆನೂ ಗಮನ ಇರಬೇಕು.
ಹಾ.
ಪಾದ ಎಲ್ಲ ಸೀಟದಾದ ನಂತರ ತಮ್ಮ ಎಡಗೈಯನ್ನ ಎರಡು ಪಾದಗಳ ಕೆಳಗಡೆ ಇಡ್ಬೇಕು ನೀವು.
ಎಡಗೈ ಮಡಗಿರಿ, ಪಾದ ತೊಳಿರಿ.
ಅಲ್ಲಿ ನೋಡಿ ಮಾಸ್ಟರ್ಗಳು, ಆ ವಿದ್ಯಾರ್ಥಿಗಳು ಒಂದ್ ಸ್ವಲ್ಪ ಇಟ್ಕೊಳ್ಳಿ.
ಹಾ, ಬಿಡಿ ಪಾದ ಬಿಡಿ.
ಪಾದದ ಮೇಲೆ ಹೂವು ಹಾಕಿ,
ಹಾ, ಎಡಗೈ ಬಿಡಿ ಎಲ್ಲಾರು, ಎಡಗೈ ಬಿಡಿ.
ಹೆಣ್ಮಕ್ಳೆಲ್ಲ ಒಂದು ಹೂವು ಎತ್ಕೊಂಡು ತಲೆ ಮುಟ್ಕೊಳ್ಳಿ.
ಮುಟ್ಕೊಳ್ಳಿ. ಎಡಗೈ ಬಿಡಿ ಎಲ್ಲಾರು ಎತ್ಬಿಟ್ಟು ಎಡಕೈ ಮಂಡಿ ಊರಿ, ಎಡಕೈಯು ಮಂಡಿ ನಮಸ್ಕಾರ.
ಮಕ್ಕಳು ಮಕ್ಕಳು ತಾಯಂದಿರ್ಬೇಡಿ, ಮಕ್ಕಳು
ಮೊದಲು ಮಂಡಿ ಊರಿ ನಮಸ್ಕಾರ ಮಾಡ್ಬೇಕು ಮೂರು ಸತಿ.
ಆ ಕಡೆ ಈ ಕಡೆ ಬಟ್ಟೆ ಹುಷಾರಾಗಿರ್ತದೆ.
ಹಾ, ಮಂಡಿ ಊರಿ ಎಲ್ಲಾರು
ಎದ್ದು ಮಂಡಿ ಊರಿ ಮೊದಲು ಹೂವು ಎತ್ಬಿಡಿ, ತಡೆ ಹೂವು ಎತ್ಬಿಟ್ಟು ತಡೆ ಗೊತ್ತಾಗಬೇಕು.
ನಮಸ್ಕಾರ ಮಾಡಿ ಕಣ್ವತ್ಕೋಬೇಕು. ತಲೆ ಮುಟ್ಟಿ, ತಲೆ ಪಾದ ಮುಟ್ಟಿ. ಪ್ರಗಷ್ಟ ಪಾಪನಾಶ ಆಶೀರ್ವಾದ ಮಾಡಿ ತಾಯಿಯಂದಿರು.
ಎಲ್ಲಾರು ಅಕ್ಷತೆ
ಪ್ರಗಷ್ಟ ಪಾಪನಾಶಾಯ
ನಮಸ್ಕಾರ ಅಂತ ನೀವು ಕುತ್ಕೊಳ್ಳಿ ಹಂಗೇನೆ ಹುಡುಗರು.
ಪ್ರಗಷ್ಟ ಪಾಪನಾಶಾಯ ಪ್ರಗಷ್ಟ ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮೀಶ ಪ್ರಸೀದ ಪರಮೇಶ್ವರ. ಸರ್ವಾರ್ಥ ಯಾರ ಅಕ್ಷತೆ ಹಾಕ್ಬಿಡಿ, ಯಾರ ಅಕ್ಷತೆ ಹಾಕ್ಬಿಡಿ.
ಹಾಕ್ಬೇಡ್ರಮ್ಮ, ಅಕ್ಷತೆ ಹಾಕ್ಬೇಡಿ. ನಾವ್ ಹೇಳೋವರೆಗೂ ಅಕ್ಷತೆ ಹಾಕ್ಬೇಡಿ.
ಸರ್ವಾರ್ಥ ಸಾಧನೋಪಾಯ ಸರ್ವೈಶ್ವರ್ಯ ಪ್ರದಾಯಕ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಂ ಶತೈರಪಿ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ.
ಎಲ್ಲಾರು ಅಕ್ಷತೆ ತಗೊಳ್ಳಿ. ಇಲ್ಲ ಪುಟಿ, ಅಲ್ಲಿ ಅಕ್ಷತೆ ತಗೊಳ್ಳಿ, ಎಲ್ಲಾರ ಕೈಲೂ ಅಕ್ಷತೆ ಕೊಡಿ.
ಪಾಪಾಹಂ ಪಾಪಕರ್ಮಾಃ ಪಾಪಾತ್ಮ ಪಾಪ ಸಂಭವ ತ್ರಾಯಮಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ರಕ್ಷ ರಕ್ಷ ಮಾತೃದೇವ.
ಎಲ್ಲಾರು ತಾಯಂದಿರು ನಿಮ್ ಕೈಗೆ ಅಕ್ಷತೆ ತೆಗೆದುಕೊಳ್ಳಿ. ಎಲ್ಲಾರು ಎಲ್ಲಾರು ತಲೆ ಎತ್ತಿ ಹುಡುಗರೆಲ್ಲ ತಲೆ ಎತ್ತಿ.
ಆಶಾಸ್ತೆ ಯಜಮಾನಾಸೋ ಆಯುರಾಶಾಸ್ತೆ ಸುಪ್ರಜಸ್ತ್ವಾಮಾಶಾಸ್ತೆ ಸಜಾತಮನಸ್ಯಾಮಾಶಾಸ್ತೆ ಉತ್ತರಂ ದೇವಯಚ್ಛಾಮಾಶಾಸ್ತೆ ಓಜೋಹವಿಷ್ಕರಣಾಮಾಶಾಸ್ತೆ ದಿವ್ಯಂ ಧಾಮಾಶಾಸ್ತೆ ವಿಶ್ವಂ ಪ್ರಿಯಾಮಾಶಾಸ್ತೆ ಯದಸ್ಯ ತದ್ಭೃತ್ಯಾ ತದಸ್ಮೈ ದೇವಾರಾಸಂತ ತದಗ್ನೇರಗ್ನೇ ದೇವೇಭ್ಯೋ ವರತೆ ವಯಮಗ್ನಿರ್ಮಾನಶಃ ಇಷ್ಟಂ ಚ ವೀತಂ ಚ ಉಭೇ ಚ ನಾಭ್ಯಾ ವಾ ಪೃಥಿವೀ ಅಗರ್ಮಸಸ್ವಾತ ಇಹ ಜಗತಿರ್ವಾಮಸೇನಂ ಚ ನಮಾ ದೇವೇಭ್ಯಃ.
ಭದ್ರಂ
ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಟವಾಗಂ ಸಸ್ತನಾಭಿಃ ವಿಷೇಮ ದೇವಹಿತಂ ಯದಾಯುಃ.
ಸ್ಥಿರೈರ್ಗೈ
ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಭವತಿ ಶತಾಯು ಪುರುಷಸ್ಯತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಅಕ್ಷತೆ ಕಾಳು
ಅಕ್ಷತೆ ಹಾಕಿ, ಮೂರ್ ಸತಿ ಹಾಕಿ.
ಧನಂ ಧಾನಂ ಪಶು ಇಹ ಮಿತ್ರಲಾಂಶಗಳ ವಿದ್ಯಾ ಬುದ್ಧಿ ಜ್ಞಾನ ಆಯುಷ್ಯಾರೋಗ್ಯ ಭಾಗ್ಯಂ ದೀರ್ಘಮಾಯುಃ.
ಎಲ್ಲ ಈಗ ನಮಸ್ಕಾರ ಮಾಡಿ. ಇನ್ನೊಂದ್ಸತಿ ನಿಮ್ ತಾಯಿಯಂದಿರಿಗೆ ನಮಸ್ಕಾರ ಮಾಡಿ. ನಮಸ್ಕಾರ ಮಾಡಿದ ನಂತರ ಆ ಹೂದ ತಟ್ಟೆಗೆ ಎಲ್ಲ ಹೂವ ತೆಗೆದುಕೊಂಡು ಆ ಹೂದ ತಟ್ಟೆ.
ಮಾತೃದೇವತಾಭ್ಯೋ ನಮಃ. ಶಿರ.
ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸ್ವಾಮೀಜಿ ಅವ್ರಿಗೆ, ಇಂಥ ಸಂದರ್ಭನ ಇದು ಮಾಡಿಕೊಟ್ಟಿದ್ದಕ್ಕೆ. ನಮ್ಮ ಮಕ್ಳಿಗೂ ಒಂದು ಸಂಸ್ಕಾರ ಒಂದಿದು, ಈ ಮನೇಲಿ ಇದು ಮಾಡ್ತಿದ್ರೋ ಇಲ್ಲೋ ಗೊತ್ತಿಲ್ಲ, ಸ್ಕೂಲಲ್ಲಿ ಇದನ್ನೆಲ್ಲ ಹೇಳ್ಕೊಡ್ತಾರೋದು ನೋಡಿ ತುಂಬ ಖುಷಿ ಆಗ್ತಿದೆ. ನಮ್ಮ ಮಕ್ಕಳು ನಮ್ಗೆ ಈ ಥರ ಈ ಸಂಸ್ಕಾರ ಅನ್ನೋದು ನಾವು ನಮ್ಮ ತಾಯಂದ್ರಿಗೆ ನಮ್ಮ ಸ್ಕೂಲುಗಳಲ್ಲಿ ಈ ಥರ ಮಾಡ್ತಾ ಇರಲಿಲ್ಲ ನಮ್ಮ ಇದ್ರ ನಮ್ಮ ಟೈಮಲ್ಲಿ. ಇವಾಗ ಚೆನ್ನಾಗಿ ಇದನ್ನೆಲ್ಲ ಹೇಳ್ಕೊಟ್ಟು ಮಾಡಿಸ್ತಾರೆ, ತುಂಬ ಖುಷಿ ಆಗ್ತಿದೆ. ತುಂಬ ಧನ್ಯವಾದಗಳು ಸ್ವಾಮೀಜಿಯವ್ರಿಗೆ. ಈ ಎಲ್ಲ ಯಾವ ಸ್ಕೂಲಲ್ಲೂ ಈ ಥರ ಇದನ್ನೆಲ್ಲ ಹೇಳ್ಕೊಡ್ತಾ ಇಲ್ಲ, ಬಟ್ ಈ ಸ್ಕೂಲಲ್ಲಿ ಇದನ್ನೆಲ್ಲ ಕಲಿಸ್ತಾ ಇರೋದಕ್ಕೆ ಮಕ್ಕಳಿಗೆ ಸಂಸ್ಕಾರ ಎಲ್ಲನೂ ತುಂಬ ಖುಷಿ ಆಗ್ತಿದೆ ನಮಗೆ. ನಮ್ಮ ಮಕ್ಕಳನ್ನ ಈ ಸ್ಕೂಲಿಗೆ ಸೇರಿಸಿರೋದು ನಮ್ಗೆ ಹೆಮ್ಮೆ ಅನಿಸ್ತಿದೆ. ಮಕ್ಕಳು ತುಂಬ ಸಂಸ್ಕಾರವಂತರು ಆಗ್ತಿದ್ದಾರೆ ಇಲ್ಲಿ, ಅದನ್ನ ಹೇಳಕ್ಕೆ ಇಷ್ಟಪಡ್ತೀವಿ.
ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವಿವಿಧ ಗಣ್ಯರು ವಿದ್ಯಾರ್ಥಿಗಳಿಗೆ ತಮ್ಮ ಮುಂದಿನ ಭವಿಷ್ಯವನ್ನು ಹೇಗೆಲ್ಲ ರೂಪಿಸಿಕೊಳ್ಳಬೇಕು, ಜೊತೆಗೆ ತಮ್ಮ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಹೇಗೆಲ್ಲ ಮೈಗೂಡಿಸಿಕೊಳ್ಳಬೇಕು ಎಂಬುದನ್ನು ತಿಳಿಸುವ ಮೂಲಕ ಮಠದ ಶ್ರೀಗಳ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು.
ಅವರ ಹೇಳಿದ ಹಾಗೆ ನಾವು ಪ್ರತಿದಿನವೂ ತಾಯಂದಿರನ್ನ ಜ್ಞಾಪಿಸಿಕೊಳ್ಬೇಕು. ಒಂದು ದಿನ ಇವತ್ತು ಪೂಜೆ ಮಾಡಿ ಅಂದರೆ ಸಾಂಕೇತಿಕವಾಗಿ ನಿಮಗೆ ಅದೊಂದು ಸಂಸ್ಕಾರವನ್ನು ಕಲಿಸ್ಕೊಡೋದಕ್ಕೆ ನಾವು ಮಾಡಿದ್ದಾರೆ. ನಿಜವಾಗ್ಲೂ ಸರ್ ಹೇಳಿದಾಗೆ ಆಗಲೇ ಯಾರೂ ಸಹ ಮನೇಲಿ ಪೂಜೆ ಮಾಡಿರಲ್ಲ. ನಾವು ಇವತ್ತಿನವ್ರಿಗೆ ಯಾವತ್ತೂ ಒಂದು ದಿವಸ ಮಾಡಿರ್ಬೋದೇನೋ, ಆದರೆ ಈ ಒಂದು ಸುಸಂದರ್ಭವನ್ನ ಒದಗಿಸಿಕೊಟ್ಟಿದ್ದಾರೆ ನಮ್ಮ ಪರಮ ಪೂಜ್ಯರು. ಎಷ್ಟೊಂದು ಜನ ಪೇರೆಂಟ್ಸ್ ಎಲ್ಲ ಕರೆಸಿ ಆ ವ್ಯವಸ್ಥೆ ಮಾಡೋಕ್ಕೆಲ್ಲ ಆಗುತ್ತಾ ಅಂತ ನಾವು ಅನ್ಕೋತಾ ಇದ್ದೀವಿ. ಯಾಕಾಗಲ್ಲ ರೀ, ಮಾಡೋಣ, ಅದು ವ್ಯವಸ್ಥೆ ಮಾಡಿ ಅಂತ ನಮಗೆ ಮಾರ್ಗದರ್ಶನ ನೀಡಿ ಅದರ ಒಂದು ಬೆನ್ನೆಲುಬಾಗಿದ್ದವರು ಪರಮ ಪೂಜ್ಯರು.
ತಾಯಂದಿರು ನೆನಪಿನಲ್ಲಿ ಇಟ್ಕೊಂಡಿರ್ತಾರೆ, ಮಕ್ಕಳು ನೆನಪಿನಲ್ಲಿ ಇಟ್ಕೊಂಡಿರ್ಬೇಕು. ಇಂಥ ಒಂದು ದಿನ ನಾನು ನಮ್ಮ ತಾಯಿಯನ್ನು ನಮ್ಮ ಶಾಲೆಯಲ್ಲಿ ಪೂಜೆ ಮಾಡಿದ್ದೆ, ಅದು ನನ್ನನ್ನು ಕಾಪಾಡಲಿ, ರಕ್ಷಿಸಲಿ ಅನ್ನೋದು ಬಹಳ ಮುಖ್ಯ. ಇದು.
ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ತಂದೆ ಇಂಪಾರ್ಟೆಂಟ್ ಅಂತ ಹೇಳಲಿಕ್ಕಾಗಲ್ಲ. ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಮಕ್ಕಳಿಗೆ ಇಬ್ರು ಕೂಡ ಇಂಪಾರ್ಟೆಂಟ್. ಸೊ ಅವ್ರಿಗೆ ಗೌರವ ಕೊಟ್ಕೊಂತ ಅವ್ರು ನಾವಿನ್ ನಿಮ್ಮಲ್ಲಿ ಏನ್ ಕೇಳ್ಕೊತೀವಿ ಅಂದ್ರೆ, ಓದೋದು ಮಾತ್ರ ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ ನಮ್ಗಿರುತ್ತೆ. ನಮ್ ಕಡೆಯಿಂದ ನಿಮ್ಗೆ ಎಲ್ಲಾ ಎಕ್ಸ್ಪೆಕ್ಟೇಷನ್ ನಿಮ್ಗೆ ನೀಡ್ತಾ ಇದೀವಿ, ಎಲ್ಲಾನು ಪೂರ್ಣವಾಗಿ ಕೊಡ್ತಾ ಇದೀವಿ ಅನ್ಬೇಕಾದ್ರೆ ಮಕ್ಳು ಏನ್ ಕೇಳ್ತೀವಿ, ಬರೀ ಓದೋದಷ್ಟೇ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವನೇ ದೊರೆಯಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.